Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ಕತೆ ಏನು ಅಂತ ತಿಳಿಯೋಣ. ಈ ಕ್ಷಣ ಶಾಶ್ವತ ಅಲ್ಲ. ಎಷ್ಟು ಸತ್ಯವಾದ ಮಾತಲ್ವ ಇದು. ಈ ಕ್ಷಣ ಅನ್ನೋದು ಶಾಶ್ವತ ಅಲ್ಲ ಖಂಡಿತ. ಯಾವಾಗ ಯಾರಿಗೆ ಏನಾಗುತ್ತೆ, ಯಾರಿಗೆ ಅಲ್ಲ ನಮಗೆ ಕೂಡ ಏನಾಗುತ್ತೆ ಅನ್ನೋ ಗೊತ್ತಿಲ್ಲದೆ ಇರೋ ಅಂಥ ಒಂದು ಭ್ರಮೆಯಲ್ಲಿ ನಾವು ಬದುಕ್ತಾ ಇರ್ತೀವಿ. ಆ ಭ್ರಮೆನಲ್ಲೇ ನಾವು ಶಾಶ್ವತ ಅಂತ ತಿಳ್ಕೊಂಡಿರ್ತೀವಿ. ಎಲ್ಲ ಅದು ನಮ್ಮದು, ನಮಗೆ ಬೇಕು, ಹಠ, ಕೋಪ, ಅಹಂಕಾರ ಇದರಲ್ಲೇ ಜೀವನ ನಡೆಸ್ತಾ ಇರ್ತೀವಿ. ಈ ಕ್ಷಣ ಶಾಶ್ವತ ಅಲ್ಲ ಅಂತ ಕ್ಷಣಿಕ ಮಾತ್ರ ಅನ್ಕೋತೀವಿ. ಮತ್ತೆ ಅದು ಮರ್ತಾಗೆ ನಾವು ರಿಪೀಟ್ ಅದೇ ಕೋಪ, ಅದೇ ಜಗಳ, ಅದರಲ್ಲೇ ಜೀವನನ ಕಳೆದ್ಬಿಡ್ತೀವಿ ಅಲ್ವಾ? ಈ ಒಂದು ವಾಕ್ಯವನ್ನು ಅರ್ಥ ಮಾಡಿಕೊಂಡ್ರೆ ಜೀವನ ನಿಜವಾಗ್ಲೂ ತುಂಬಾ ಸುಂದರವಾಗಿರುತ್ತೆ. ಇಲ್ಲಿ ಯಾರೂ ಶಾಶ್ವತ ಅಲ್ಲ, ಯಾರಿಗೆ ಯಾರೂ ಅಲ್ಲ. ಬನ್ನಿ, ಈ ಕತೆ ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಮರೀದೆ ಕ್ಲಿಕ್ ಮಾಡಿ, ಆಲ್ ಬಟನ್ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಒಬ್ಬ ವ್ಯಕ್ತಿ ಝೇನ್ ಗುರು ಹತ್ರ ಬರ್ತಾನೆ. ಗುರೂಜಿ, ಬದುಕಿನ ಯಾವ ಜಂಜಾಟಗಳು ನನಗೆ ತಗಲಬಾರ್ದು, ಯಾವ ಖುಷಿನೂ ಕೂಡ ನನ್ನ ತಲೆಗೇರಬಾರ್ದು, ಅಂದರೆ ಅಹಂ ನನ್ನ ತಲೆಗೇರಬಾರ್ದು, ನಾನಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅನ್ನೋದು ನನ್ನ ತಲೆಗೆ ಏರಬಾರ್ದು. ಸದಾಕಾಲ ನಾನು ಯಾವಾಗಲೂ ಒಂದೇ ರೀತಿಯಾಗಿ ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಒಂದೇ ರೀತಿ ನಾನು ಸಮಚಿತ್ತದಿಂದ ಜೀವನನ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳ್ಕೊಳ್ತಾನೆ. ಆಗ ಜೈನ್ ಗುರು ಹೇಳ್ತಾರೆ, ತುಂಬ ಸುಲಭ, ಒಂದೇ ಒಂದು ಮಂತ್ರನ ನೀನು ನೆನ್ಪಿಟ್ಕೊಂಡ್ರೆ ಸಾಕು. ಸಮಚಿತ್ತಗೊಳಿಸೋದು ಅಷ್ಟೊಂದು ಸುಲಭವೇ ಅಂತ ಶಿಷ್ಯ ಕೇಳ್ತಾನೆ. ಹಾಗಾದರೆ ಆ ಮಂತ್ರ ನನಗೆ ದಯಪಾಲಿಸಿ ಅಂತ ಗುರುಗಳನ್ನ ಕೇಳ್ಕೊಳ್ತಾನೆ ಆ ಶಿಷ್ಯ. ಆವಾಗ ಆ ಗುರು ಹೇಳ್ತಾರೆ, ಈ ಕ್ಷಣ ಶಾಶ್ವತ ಅಲ್ಲ ಅಂತ ಝೆನ್ ಗುರು ಹೇಳ್ತಾರೆ. ಈ ವಾಕ್ಯಕ್ಕೆ ಎಂಥ ಶಕ್ತಿ ಇದೆ ಗೊತ್ತೇ? ಸಂತೋಷದಲ್ಲಿರುವವನಿಗೆ ಎಚ್ಚರಿಕೆಯನ್ನು ನೀಡುತ್ತೆ, ಹಾಗೆ ದುಃಖದಲ್ಲಿರುವವನಿಗೂ ಕೂಡ ಸಮಾಧಾನವನ್ನು ಕೊಡುವಂಥ ಏಕೈಕ ವಾಕ್ಯ ಇದು. ಈ ದುಃಖ, ಈ ಕಷ್ಟ ಎಲ್ಲ ಶಾಶ್ವತ ಅಲ್ಲ, ಕ್ಷಣಿಕ ಅಷ್ಟೇ, ಸಮಾಧಾನ ಮಾಡ್ಕೊ ಅನ್ನೋ ವಾಕ್ಯ ಇದು. ನೀನು ಸುಖದ ಸುಪ್ಪತ್ತಿಗೆಯಲ್ಲಿದ್ದಾಗ ಈ ವಾಕ್ಯನ ಮರಿಬೇಡ, ಏಕೆಂದರೆ ಸುಖ ಅನ್ನೋದು ಕೂಡ ಕ್ಷಣಿಕ ಆಗಿರುತ್ತೆ, ಆ ಕ್ಷಣ ಕೂಡ ಶಾಶ್ವತವಾಗಿರೋದಿಲ್ಲ.
ಯಾಕೆ ಗೊತ್ತೇ? ನಿನ್ನ ಕಷ್ಟಗಳು ಕೂಡ ಕ್ಷಣಿಕವಾದವು. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇರುತ್ತೆ. ಸಮಚಿತ್ತದ ಬದುಕಿಗೆ ಇದಕ್ಕಿಂತ ಬೇರೆ ಪಾಠ ಬೇಕೇ ನಿನಗೆ ಅಂತ ಗುರುಗಳು ಹೇಳ್ತಾರೆ. ಜೀವನ ಸುಖಕರವಾಗಿದ್ದಾಗ ಅದನ್ನು ಅನುಭವಿಸ್ಬೇಕು. ಹಾಗೇನೆ ಕಷ್ಟಗಳು ಎದುರಾದಾಗ ಭರವಸೆನ ಕಳೆದುಕೊಳ್ಳದೆ ನಾವು ಸಮಾಧಾನ ಹೊಂದ್ಕೋಬೇಕು. ಇದೇ ಈ ಕ್ಷಣ ಶಾಶ್ವತ ಅಲ್ಲ ಅನ್ನೋ ಕಥೆಯ ನೀತಿ. ಎಷ್ಟು ಸುಂದರವಾದ ಕತೆ ಅಲ್ವಾ? ಕತೆ ತುಂಬ ಚಿಕ್ಕದಾದರೂ ಕೂಡ ಅರ್ಥಪೂರ್ಣವಾದಂತಹ ಸ್ಟೋರಿ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.